ಪಕ್ಷಿ ಹೊಡ್ಯಾಕತ್ರ ಫ್ರೆಂಡ್ಸ್, ಈ ರೀತಿ ಯಾರ ಪಕ್ಷಿ ಹೊಡಿದು ಮಾಡಾಕತ್ರ ಪ್ಲೀಸ್ ದಯವಿಟ್ಟು ಅರಣ್ಯ ಇಲಾಖೆಗೆ ತಿಳಿಸ್ರಿ ಒಂದು, ಇಲ್ಲ ನಮಗೆ ತಿಳಿಸ್ರಿ, ನಾವು ಬಂದು ಅವ್ನ ರಕ್ಷಣೆ ಮಾಡ್ತೀವಿ. ಅಂಥವ್ರಿಗೆ ಕಠಿಣ ಅವ್ರಿಗೆ ಸಜ್ಜ ಆಗುವಂಥ ಒಂದು ಕೆಲಸ ಮಾಡೋಣ. ಯಾಕಂದ್ರೆ ಈ ಪಕ್ಷಿ ನೋಡ್ರಿ ಎಷ್ಟು ಚಂದ ಕಲರ್ ಪಕ್ಷಿ ಅಂದರೆ ಅಂದರೆ ಅಷ್ಟು ಚಂದ. ಇಂಡಿಯನ್ ರೋಲರ್ ಅಂತ ಹೇಳಿದ್ರ ಹೆಸರು. ಇದ್ರ ರೆಕ್ಕಿ ಮುರಿದೈತೆ ನೋಡ್ರಿ ಅದ. ಇನ್ನು ಪಾಪ ಅದಕ್ಕೆ ಇನ್ನು ಮುಂದೆ ಹಾರ್ಲಿಕ್ಕೂ ಬರೋಲ್ಲ, ಏನೂ ಬರೋದಿಲ್ಲ. ಈಗ ನಮ್ಮಷ್ಟು ದಿವ್ಸ ನಮ್ಮ ಹತ್ರ ಎಷ್ಟು ದಿವ್ಸ ಇರ್ತದೆ ಅಷ್ಟು ದಿವ್ಸ ಊಟ ಹಾಕ್ಬೋದು, ಅದು ಪ್ರಶ್ನೆ ಅಲ್ಲ, ಆಗ್ಬೋದು. ಬಟ್ ಇದು ಈಗಿದ್ರ ಜೀವನನ ಹಾಳಾದಂಗೆ. ಹಾಂ, ದಯವಿಟ್ಟು ಎಲ್ಲೇ ಕೆರೆ ಹತ್ರ ಯಾರಾದರೂ ಪಕ್ಷಿ ಹೊಡ್ಯಾಕತ್ರ, ಪ್ರಾಣಿಗೆ ಚಿತ್ರಹಿಂಸೆ ಕೊಡಾಕತ್ರ ದಯವಿಟ್ಟು ನಮ್ಗೆ ಕಾಲ್ ಮಾಡಿರಿ, ನಾವು ಬಂದವ್ರಿಗೆ ಬರೋಬ್ಬರಿ ಮಾಡೋಣ ಈ ಸಲ. ಯಾಕಂದ್ರೆ ನಾವು ಹಗಲೆಲ್ಲ ಹಗಲೆಲ್ಲ ತಿಳಿಸೀವಿ, ತಿಳಿಸಿದ್ರು ಕೂಡ ಮತ್ತು ಅವರು ಪಕ್ಷಿ ಹೊಡೆದು ರತ್ನ ಪಕ್ಷಿ ತಿಂತಾರೆ, ಎಲ್ಲ ಪ್ರಾಣಿಗಳು ತಿನ್ನಾಕತ್ತಾರೆ. ದಯವಿಟ್ಟು ಈ ಪಕ್ಷಿ ಇದ್ರೆ ನಮ್ಮ ಪರಿಸರ ಒಳ್ಳೆ ಚಂದ ಇರುತ್ತೆ. ಹುಳುಗಳನ್ನ ಕೀಟಗಳನ್ನ ತಿಂದು ತಾವು ಬದುಕ್ತಾವೆ, ಎಲ್ಲನೂ ಕ್ಲೀನ್ ಇಡುವಂಥ ಪಕ್ಷಿಗಳು. ಇವ್ ನೋಡಿ ಪಾಪ ಯಾವ ರೀತಿ ಆಗೈತೆ ಅಂದ್ರೆ ನಂಗೆ ಒಂಥರ ಬೇಜಾರು ಅನ್ಸಾಕತ್ತೈತಿ ನೋಡಿ. ಇದು ನೋಡಿ, ಇದು ಗಟ್ಟಿ ಐತಿ, ಇದು ಈ ರೆಕ್ಕಿ ಹೋಗೈತಿ, ಅದ ಏನಿಲ್ಲ ಇದ್ರಾಗ. ಈಗ ಇದನ್ನ ನೋಡ್ಬೇಕು, ಈಗ ಏನಾಗ್ತೈತಿ, ಡಾಕ್ಟ್ರ್ ಕಡೆ ಹೋಗ್ತೀವಿ, ನೋಡೋಣ ಏನಂತಾರೆ, ತೋರಿಸ್ಕೊಂಬರ್ತೀವಿ. ಫ್ರೆಂಡ್ಸ್, ದಯವಿಟ್ಟು ಎಲ್ಲಾದರೂ ಪಕ್ಷಿ ಹೊಡ್ಯಾಕತ್ರ ನಮಗೆ ಕಾಲ್ ಮಾಡಿರಿ. ನನ್ನ ನಂಬರ್ ನಾನು ಯೂಟ್ಯೂಬ್ನಲ್ಲಿ ಹಾಕಿರ್ತೀನಿ. ಇದೊಂದಲ್ಲ, ಇಲ್ಲಿ ಬನ್ನಿ, ಇನ್ನೊಂದು ಪಕ್ಷಿ ಇದು ಹೀಗಿದೆ ನೋಡಿ, ನೋಡ್ತಿರ್ಬೋದು. ಈ ರೀತಿ ಹೊಡಿದೋದು ಮಾಡ್ತಾರೆ. ದಯವಿಟ್ಟು ಫ್ರೆಂಡ್ಸ್, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಇಂಥ ಪಕ್ಷಿ ಪ್ರಾಣಿಗಳನ್ನ ಹೊಡಿಬೇಡ್ರಿ. ಹಂಗೇನಾದ್ರೆ ನಮಗೆ ಕಾಲ್ ಮಾಡಿರಿ, ನಾವು ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತೀವಿ. ರೆಸ್ಕ್ಯೂ ಮಾಡಿ ಅವ್ನು ಮತ್ತೆ ಅವ್ನ ಆರೋಗ್ಯ ಆರೋಗ್ಯ ಆರೈಕೆ ಮಾಡಿ ಅವಕ್ಕನ್ನ ಮತ್ತು ನಾವು ದೂರ ಬಿಟ್ಟು ಬಿಡ್ತೀವಿ. ದಯವಿಟ್ಟು ಯಾರೂ ಹೊಡ್ಯಾಕೆ ಹೋಗ್ಬೇಡ್ರಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಅಂಥವ್ರು ಹೊಡೆಯವ್ರು ಕಂಡ್ರೆ ನಮಗೆ ಕಾಲ್ ಮಾಡಿರಿ, ಅವ್ರಿಗೆ ಹಿಡ್ಕೊಂಡೋಗಿ ನಾವು ಅರಣ್ಯ ಇಲಾಖೆಗೆ ಒಪ್ಸುನು. ನಮ್ಮ ಅರಣ್ಯ ಇಲಾಖೆದವರು ಸ್ಟ್ರಾಂಗ್ ಅದಾರೆ ಎಕ್ದಮ್. ಯಾಕಂದ್ರೆ ಇವ್ರು ಅಂತೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಆದರೂ ಇವರು ತುಡುಗ ಬಡುಗ ಮಾಡೋ ಸಂಬಂಧ ಪಕ್ಷಿಗಳು ಸಾಯ್ತಾ ಇದ್ದಾವೆ, ಪರಿಸರ ಹಾಳಾಗತ್ತೈತಿ. ದಯವಿಟ್ಟು ನಮಗೆ ಕಾಲ್ ಮಾಡಿರಿ. ನನ್ನ ನಂಬರ್ ಹಾಕ್ತೇನೆ ನಾನು ಯೂಟ್ಯೂಬ್ ಚಾನೆಲ್ನಲ್ಲಿ. ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ನಾವು ಬಂದು ರೆಸ್ಕ್ಯೂ ಮಾಡ್ತೀವಿ. ಅವ್ರನ್ನ ಒಯ್ದು ಸೀದಾ ಒಳಗೆ ಹಾಕ್ಸ್ಬಿಡೋಣ ಅಂತ. ಇದು ಸಜಾ ದಂಡ ಐತಿ, ದಂಡನೂ ಐತಿ, ಸಜಾನೂ ಐತಿ, ಅದು ಮಾಡೋಣ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಕೋಳಿಕೆರೆ ಒಳಗಡೆ The Indian roller ಅಂತೇಳಿ ಪಕ್ಷಿ.
ಮಂತಂಡೋಣ ಎಲ್ಲ ನೋಡಿಲ್ಲ ನಿನ್ನ.
ಇದನ್ನು ಗುಲಲ್ಲೇ ಈ ರೀತಿ ಗುಲಲ್ಲೇ ಅಂದ್ರೆ ಹೊಡೆದ ಇದ್ರ ಪಕ್ಷಿ ರೆಕ್ಕೆ ಮುರಿದು ಬಿಟ್ಟಾರ.
ನಿಮ್ಮ ಅಪ್ಪಾರ ನೋಡಿದೆ ನಾನು, ಇನ್ನೇನು ಕಾಣಲಿಲ್ಲ ನೀ.
ಜಸ್ಟ್ ಇನ್ನು ಮುಂದೆ ಅದಕ್ಕೆ ಹಾರಾಕೂ ಬರೋದಿಲ್ಲ, ಏನಿಲ್ಲ.
ನೀ ಮತ್ತೆ ನೀ ಸಂಪ್ ಇರ್ತೀಪ್ಪ ಯಾವಾಗಿದ್ರು.
ಯಾಕಂದ್ರೆ ಪೂರ ಕಟ್ಟಾಗಿಬಿಟ್ಟೈತೆ, ನೋಡ್ತಿರ್ಬೋದು ನೀವು ಇಲ್ಲಿ.
ಹಾಂ,
ಹೌದಾ?
ಈಗ ಇಲ್ಲದೆ ಮನೆ ಕಡೆ ಮನೆ ಕಡೆ ಕೋಳಿ ಕಡೆ ಇದ್ದೀನಿ.
ಅಂತ ಸೊಳ್ಳೆ ಮಕ್ಕಳಿಗೆ ಇವ್ರಿಗೆ ಕೆಲಸ ಪಕ್ಷಿ ಇರೋದಿಲ್ಲ.
ಅಲ್ಲಿ ಯಾವ ಹಣ ಹೊಡೆದಿದ್ದಪ್ಪ ಯಾವ ಬರ್ಡ.
ಈ ರೀತಿ ಪಕ್ಷಿಗಳನ್ನ ಕೊಲ್ಲೋದು, ಈ ತ್ರಾಸ ಕೊಡೋದು ಮಾಡ್ತಾರೆ. ಅಂಥವ್ರು ಇವ್ರಿಗೆ ಹೊಡೆದೀವಿ, ಹೊಡೆದು ಕಳ್ಸೈತಿ ಅವ್ರಿಗೆ. ಅಂದರೆ ಪಕ್ಷಿ ನೋಡ್ರಿ, ಕಲರ್ ನೋಡ್ರಿ ಚಂದ ಐತೆ ಅದು.
ಹಾಯ್ ಫ್ರೆಂಡ್ಸ್, ಈಗ ನಾವು ಯಾವುದು ನಗರ, ಗಿರಿನಗರ್ ಗಿರಿನಗರಿಗೆ ಹೋಗಿದ್ದೀವಿ. ಅಲ್ಲಿ ಒಂದು ಹಾವು ಬಂದೈತಂತ ಫೋನ್ ಮಾಡಿದ್ರು. ಜಸ್ಟ್ ಚೆಕ್ ಮಾಡೋಕ್ಕಂತ ಒಳಗೆ ಹೋಗಿದ್ವಿ ನಾವು. ಅಲ್ಲಿ ಕೆರೆ, ನುಗ್ಗಿ ಕೆರೆ ಇರೋದ್ರಿಂದ ಅಲ್ಲಿ ಪಕ್ಷಿಗಳು ಜಾಸ್ತಿ, ನವಿಲು ಪಕ್ಷಿಗಳೆಲ್ಲ ಜಾಸ್ತಿ ಇದಾವೆ. ಬಟ್ ಅಲ್ಲಿ ಜನ ಸಿದ್ದೇಶ್ವರ ನಗರದವರು. ಬಟ್ ನೋಡಿರಿ, ಇದೆಲ್ಲ ಒಂದು ಬಲಿ ಮಾಡಿದ್ದಾರೆ ಈ ಟೈಪು. ಇವೆಲ್ಲ ಹುಲ್ಲೊಳಗಡೆ ಇಡ್ತಾರೆ. ಅದ್ರಾಗ ಯುವಕರೊಳಗೆ ಅದು ಪಕ್ಷಿ ಬಂದು ಹಿಂಗೆ ಸಿಕ್ಕೊಂತಂದ್ರೆ ಇದು ಲಾಕ್ ಮಾಡ್ಕೊಂಡ್ಬಿಡ್ತೈತಿ. ಈ ರೀತಿ ಇದು ಲಾಕ್ ಆಗಿಬಿಡ್ತೈತಿ ನೋಡಿ. ಈಗ ಇದಿರ್ತಲ್ಲ, ಇದ್ರೊಳಗೆ ಒಂದು ನಾನು ಬಳ್ಳ ಹಾಕಿ ತೋರಿಸ್ಲ, ಮುಂದೆ ತೋರ್ಸೋಣ. ಇದು ಈಗ ನೋಡಿ, ಇಲ್ಲೊಂದು ದಾರ ಇದೆ. ಈ ದಾರದೊಳಗೆ ನಾನು ಕಾಲು ಕಾಲು ಹಾಕಿಬಿಟ್ರೆ, ಹಿಂಗೆ ಜಗ್ಬಿಟ್ರೆ ಇದು ಲಾಕ್ ನೋಡಿ, ಈ ರೀತಿ ಲಾಕ್ ಆಗಿಬಿಡ್ತೈತಿ. ಹಿಂಗೆ ಮಾಡಿ ನವಿಲು ಎಲ್ಲ ಪಕ್ಷಿಗಳನ್ನ ಅವರು ಅಳಿವಿನ ಅಂಚಿಗೆ ಅಂಚಿ ಅಂಚಿಗೆ ತಂದಿಡಾಕತ್ತಾರೆ. ಇವ್ರನ್ನ ಬರೋಬ್ಬರಿ ಒಂದು ರೀತಿ ಮಾಡ್ಬೇಕು. ಯಾಕಂದ್ರೆ ಈ ಪಕ್ಷಿಗಳು ಇಲ್ಲಾಂದ್ರೆ ನೇಚರ್ ಒಳಗೆ ಸರಿ ಅನ್ಸಲ್ಲ. ಪಕ್ಷಿಗಳು ಮೇನ್, ಯಾಕಂದರೆ ಹುಳ ಹುಪ್ಪಡಿ ತಿನ್ನುವಂಥ ಪಕ್ಷಿಗಳು. ಅವನ್ನೆಲ್ಲ ಅವ್ರು ಏನು ಮಾಡತ್ತಾರ ಅಂದ್ರೆ ಈ ಟೈಪ್ ಬಲಿ ಮಾಡಿದ್ದಾರೆ. ಈಗ ನಾನು ಅಲ್ಲಿ ಹೋಗಿದ್ದು ನೋಡಿ ಓಡ್ ಹೋದರು, ಸಿಗಲಿಲ್ಲ ನನ್ನ ಕೈಯಾಗ. ನಾವು ಒಳಗೆ ಹೋದಾಗ ಮತ್ತು ನಾವು ಇನ್ನೂ ಸ್ವಲ್ಪ ಒಳಗೆ ಹೋದಾಗ ಈ ಬಲಿಯನ್ನು ಹಾಕಿದ್ರು. ಇದನ್ನು ನಾನೀಗ ಹೋಗಿ ನಾಳೆ ಬೆಳಗ್ಗೆ ಹೋಗಿ ಅರಣ್ಯ ಇಲಾಖೆಗೆ ನಾನು ತಿಳಿಸ್ತೀನಿ ಇದ್ರ ಬಗ್ಗೆ. ನಾನು ಮಾತಾಡ್ತೀನಿ ನಮ್ಮ ಸಾಹೇಬ್ರ ಜೋಡಿ, ಮೇಡಮ್ ಅವ್ರ ಜೋಡಿ ಮಾತಾಡ್ತೀನಿ. ಜಸ್ಟ್ ಅವ್ರ ಬಗ್ಗೆ ಒಂದು ಒಂದು ಸ್ಟ್ರಿಕ್ ಇಡುವಂಗೆ, ಅಂದ್ರೆ ಅಲ್ಲಿ ಇಂಥ ಇನ್ನೊಂದು ಕೆಲಸ ಮಾಡಬಾರ್ದು ಅಂತೇಳಿ ಅವ್ರಿಗೊಮ್ಮೆ ವಾರ್ನಿಂಗ್ ಮಾಡಿದ್ದೀನಿ. ಅಕಸ್ಮಾತ್ ಇನ್ನೊಮ್ಮೆ ಸಿಕ್ಕರೆ ಅವ್ರನ್ನ ಸೀದಾ ಅರಣ್ಯ ಇಲಾಖೆಗೆ ಒಪ್ಪಿಸ್ತೇನೆ ನಾನು. ಈಗ ಹೋಗಿ ಇದು ಅರಣ್ಯ ಇಲಾಖೆ ಮೊದಲು ಇದು ಈಗ ಅವ್ರಿಗೆ ಕೊಡ್ತೇನೆ, ಅರಣ್ಯ ಇಲಾಖೆದವ್ರಿಗೆ ಹೇಳಿ ಈ ರೀತಿ ಪಿಂಜರ ಮಾಡಿದ್ದಾರೆ ನೋಡಿರಿ. ಅವ್ರ ನ್ಯಾಕ್ ನೋಡಿ ಯಾವ ರೀತಿ ಐತೆ ಅಂದ್ರೆ, ಒಂದು ಒಂದು ಪಕ್ಷಿ ಹಿಂಗೆ ಇಟ್ಟಾಗ ಹಿಂಗಿರ್ತಾವೆ ಇವು, ಹಿಂಗೆಲ್ಲ ಹಿಂಗೆ ಹಾಕಿರ್ತಾರೆ. ಒಂದು ಪಕ್ಷಿ ಜಸ್ಟ್ ಹಿಂಗೆ ಬಂದು ಇದ್ರೊಳಗೆ ಬಂತಂದ್ರೆ ಹಿಂಗೆ ಬರೀ ಹಿಂಗೆ ಜಕ್ಕೊಂತಂದ್ರೆ ಮುಗೀತು, ಸೀದಾ ಲಾಕ್ ಅದ, ಪೂರ ಬಳ್ಳ ಲಾಕ್ ಆಗಿಬಿಡ್ತೈತಿ. ಅಂದ್ರೆ ಅವ್ರ ಕಾಲು ಕುತ್ತಿಗೆಲ್ಲ ಇದ್ರಾಗ ಲಾಕ್ ಆಗಿ ಸಿಕ್ಕೊಂತವು. ಆಮೇಲೆ ಅವ್ರು ಬಂದು ಇವ್ನ ತೊಗೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈ ಪಕ್ಷಿಗಳನ್ನ ತಿಂತಾರೆ. ಸಿದ್ದೇಶ್ವರ ನಗರ್ ಇವ್ರಿಗೆ ನೋಡು, ನಾನು ಮಾತಾಡ್ತೇನೆ ನಮ್ಮ ಎಲ್ಲ ನಾಯಕ್ ಸರ್ ಜೋಡಿ ಮಾತಾಡಿ ಅವ್ರ ಬಗ್ಗೆ ಒಂದು ಇದನ್ನು ಮಾಡೋಣಂತ. ಯಾಕಂದರೆ ಇವರು ಸುಮ್ಮ ಪ್ರಾಬ್ಲಮ್ ಎಲ್ಲ ನವಿಲು ಸರಿ ತಿನ್ನಾಕತ್ತಾರೆ ಅವ್ರ ಜನ. ನವಿಲಾಗಲಿ, ಅವು ಪಕ್ಷಿಗಳಾಗಲಿ, ನೀರುಗಳಾಗಲಿ, ಬರುವಂಗೆ ಏನು ಸಿಗ್ತಾವ ಅವನ್ನೆಲ್ಲ ತಿಂತಾರೆ. ಅಲ್ಲಿ ಹೆಚ್ಚು ಕಡಿಮೆ ಹಾವು ಸರಿ ತಿನ್ನುವಂಥ ಜನ ಅಲ್ಲಿದ್ದಾರೆ. ಬಟ್ ಅವ್ರಿಗೆ ನಾವು ನೋಡೋಣ, ನಾನು ಮಾತಾಡ್ತೀನಿ, ನಾನು ನಮ್ಮ ಸಾಹೇಬ್ರ ಜೋಡಿ ಮಾತಾಡಿ ಅವ್ರಿಗೊಂದು ತಕ್ಷ ಶಿಕ್ಷೆ ಕೊಡೋಂಗೆ ಮಾಡೋಣ. ಫ್ರೆಂಡ್ಸ್, ನಿಮ್ಗೆ ನಂದು ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದ್ರಲ್ಲಿ ತಪ್ಪಿದ್ರೆ ಕಮೆಂಟ್ ಕಂಟಿನ್ಯೂ ಬರೀರಿ.